ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಅದ್ಧೂರಿ ಜಾತ್ರೆ ನಡೆಯಿತು. ಎಸ್, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆದಂತಹ ಮಹಾರಥೋತ್ಸವ, ಕಾಯಕ ಯೋಗಿ ಚನ್ನಬಸವತಾತನ ರಥೋತ್ಸವ ಇದಾಗಿತ್ತು. ಗಮನಿಸ್ತಾ ಇದ್ದೀರಾ, ಸಾವಿರಾರು ಭಕ್ತರು ನೆರೆದಿದ್ದಾರೆ. ಜೋಡು ರಥೋತ್ಸವದಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡಿದ್ರು. ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ನಡೆದಿರುವಂತಹ ಅದ್ಧೂರಿ ಜಾತ್ರೆ ಇದು. ಇನ್ನು ಚನ್ನಬಸವತಾತನ ಗದ್ದುಗೆಯ ದರ್ಶನ ಪಡೆದುಕೊಂಡ್ರು ಭಕ್ತರು. ಎಸ್, ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಕಾಯಕ ಯೋಗಿ ಚನ್ನಬಸವತಾತನ ರಥೋತ್ಸವ ಇದು, ಮಹಾರಥೋತ್ಸವ ಅಂತಾನೆ ಹೇಳಬಹುದು. ಇನ್ನು ಜನರ ಆರಾಧ್ಯ ದೈವವಾಗಿರೋ ಚನ್ನಬಸವತಾತನ ದರ್ಶನವನ್ನ ಪಡೆದುಕೊಂಡ್ರು ಸಾವಿರಾರು ಭಕ್ತರು. ಇನ್ನು ರಥಗಳಿಗೆ ಹೂಮಳೆಗೈದು ಹರಕೆಯನ್ನ ಕೂಡ ಹೊತ್ತರು. ಶ್ರೀ ಚನ್ನಬಸವತಾತನ ಗದ್ದುಗೆಯ ದರ್ಶನವನ್ನ ಪಡೆದುಕೊಂಡು ಇದೇ ಸಂದರ್ಭದಲ್ಲಿ ರಥಕ್ಕೆ ಹೂಮಳೆಗೈದ್ರು. ಇನ್ನು ಭಕ್ತರ ಝೇಂಕಾರ ಈ ಸಂದರ್ಭದಲ್ಲಿ ಮುಗಿಲು ಮುಟ್ಟಿತ್ತು ಅಂತಾನೆ ಹೇಳಬಹುದು. ಎತ್ತ ನೋಡಿದ್ರು ಜನವೋ ಜನ, ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇನ್ನು ಜೋಡಿ ರಥಗಳಿಗೆ ಆ ಹೂವನ್ನ ಎಸೆಯೋದ್ರ ಮೂಲಕ ತಮ್ಮ ಭಕ್ತಿಯನ್ನ ತೋರಿಸಿದ್ರು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ. ಸೊ ಒಂದ್ ರೀತಿ ಅದ್ಧೂರಿ ರಥೋತ್ಸವ ಇದು, ಜೋಡಿ ರಥೋತ್ಸವ ಅಂತಾನೆ ಫೇಮಸ್ ಆಗಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಈ ಮಹಾ ರಥೋತ್ಸವ ಸಾವಿರಾರು ಜನರ, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿದೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.